ವಾಲ್ಮೀಕಿ ಹಾಗೂ ತಳವಾರ ಸಮುದಾಯದ ಆರೋಪ ಪ್ರತ್ಯಾರೋಪ ಹಿನ್ನೆಲೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗುತ್ತಿದೆ. ವಾಲ್ಮೀಕಿ ಸಮುದಾಯದ ಮುಖಂಡರಾಗಿರುವಂಥ ರಾಜು ನಾಯ್ಕರ್ ಅವರು ತಮ್ಮ ಸಮಾಜದ ಬಗ್ಗೆ ಹಾಗೂ ಕೊಟ್ಟಿ ಜಾತಿ ಪ್ರಮಾಣ ಪತ್ರ ನೀಡಿರುವಂಥ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ಮತ್ತು ಆರೋಪ ಸಹ ಮಾಡಿದ್ದರು. ಈ ಆರೋಪಕ್ಕೆ ತಳವಾರ ಸಮುದಾಯದ ಮುಖಂಡರಾಗಿರುವಂಥ ಚನ್ನಪ್ಪ ಅಂಬಿ ಸಹ ಸ್ಪಷ್ಟೀಕರಣ ನೀಡಿದ್ದಾರೆ. ಏನೆಲ್ಲ ಆರೋಪ ಪ್ರತ್ಯಾರೋಪ ಮತ್ತು ಸ್ಪಷ್ಟೀಕರಣ ಎಂಬುದನ್ನು ಕೇಳೋಣ ಬನ್ನಿ.
ಅಂಬಿ ಅನ್ನೋರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಪ್ರೆಸ್ ಮೀಟ್ ಮಾಡಿದಂಥ ವ್ಯಕ್ತಿ ಗಾಜಿನ ಮನೆಯಲ್ಲಿ ಕುಂತು ಬೇರೆದವರಿಗೆ ಕಲ್ಲು ಒಗೆದಾರ ಅವರು. ಉದ್ದೇಶ ಇಷ್ಟೇ ನಾನು ಹೇಳೋದು, ಅವರು ಪರಿಶಿಷ್ಟ ಪಂಗಡದವರಲ್ಲ. ಅವರ ಬೋಗಸ್ ಸರ್ಟಿಫಿಕೇಟನ್ನು ಹಚ್ಚಿ ಪರಿಶಿಷ್ಟ ಪಂಗಡ ಅಂತ ಸರ್ಟಿಫಿಕೇಟ್ ತೊಗೊಂಡಾರೆ. ಅವರು, ಅವರ ಧರ್ಮಪತ್ನಿ, ಅವರ ಚಿಕ್ಕಪ್ಪ, ಅವರ ತಮ್ಮನ ಹೆಸರಿಂದ ಎಲ್ಲ ಅವರು ಪರಿಶಿಷ್ಟ ಪಂಗಡ ಸರ್ಟಿಫಿಕೇಟ್ ತೊಗೊಂಡಾರೆ. ತೊಗೊಂಡಿದ್ದನ್ನು 2020ರೊಳಗೆ ಅದನ್ನು ಒಂದು ಹಚ್ಚಿ ತೊಗೊಂಡಿದ್ದಾರೆ. 2020ರಲ್ಲಿ ನಾವೆಲ್ಲ 22ರಲ್ಲಿ ಚಾಲೆಂಜ್ ಮಾಡೀವಿ. 2022ರಲ್ಲಿ ಅಧಿಕಾರಿಗಳು ಇದು ಡೂಪ್ಲಿಕೇಟ್ ಅದ, ಇವರು ಪರಿಶಿಷ್ಟ ಪಂಗಡದಲ್ಲಿ ಬರಲ್ಲ, ಇವರು ಪ್ರವರ್ಗ 1ದಲ್ಲಿ ಬರ್ತಾರೆ ಅಂತೇಳಿ ಸರ್ಕಾರ ಆದೇಶ ಮಾಡ್ತು. ಆ ಆದೇಶ ಮಾಡಿ CRSಲ್ಗೆ ಒಪ್ಪಿಸಿದಾಗ CRSಲ್ಲಿರುವಂಥ ಅಲ್ಲಿ ಅಧಿಕಾರಿಗಳು DSP ಅವರು ಇವ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮೆಯನ್ನು ಚಾರ್ಜ್ ಮಾಡಿದರು. ಕ್ರಿಮಿನಲ್ ಮೊಕದ್ದಮೆ ಆಯ್ತು ಇವ್ರ ಮೇಲೆ, ಇವ್ರ ಧರ್ಮಪತ್ನಿ, ಇವ್ರ ಚಿಕ್ಕಪ್ಪನವ್ರ ಮೇಲೆ. ಈಗ ಇವರು ಬೇಲ್ ಮೇಲಿದ್ದಾರೆ. ಇವ್ರು ಬೇಲ್ ತೊಗೊಂಡು ಹೊರಗಡೆ ಬಂದಿದ್ದಾರೆ. ಇವರು ಬೇಲ್ ಮ್ಯಾಗಿದ್ದಾರೆ. ಬೇಲ್ ಮ್ಯಾಗ ಇದ್ದಂಥ ಮನುಷ್ಯ ಇವತ್ತು ಹೊರಗಡೆ ಬಂದು ನಮ್ಮ ಸಮಾಜದ ಬಗ್ಗೆ, ನಮ್ಮ ಸಮಾಜದ ವ್ಯಕ್ತಿಗಳ ಬಗ್ಗೆ ಪ್ರೆಸ್ ಮೀಟನ್ನು ಮಾಡ್ತಾಯಿದ್ದಾರೆ. ಇದು ತಪ್ಪು. ನಾವು ಯಾವುದೇ ಕೋಮಿನ, ಯಾವುದೇ ಸಮಾಜದ ವಿರೋಧಿಗಳು, ವೈರಿಗಳಲ್ಲ. ನಮಗೆ ಅನ್ಯಾಯ ಆಗಾಕತ್ತದ, ನಮ್ಮ ಸಮಾಜದ ಮಕ್ಕಳಿಗೆ, ನಮ್ಮ ಸಮಾಜದ ಒಂದು ಯುವಕರಿಗೆ ಅನ್ಯಾಯ ಆಗಾಕತ್ತದ ಅಂತೇಳಿ ನಾವು ಸಮಾಜದ ಹೋರಾಟ ಮಾಡಾಕತ್ತೀವಿ. ನೀವು ಹಕ್ಕಲಿಂದ
ತಳವಾರ ಕೊಡ್ತಾರೆ, ನಾಯಕ ಇದ್ದಂಥವ್ರು ನಾಯಕ ಕೊಡ್ತಾರೆ. ಎಲ್ಲ ಕೂಡ ಒಂದೇ ಸಮಾನಾರ್ಥಕ ಇರ್ತಕ್ಕಂಥ ಜಾತಿಗಳಿವು. ತಮ್ಮ ಗಮನಕ್ಕೆ ಇರಲಿ ಸರ್. ಎಲ್ಲ ಒಂದೇ ಸರ್, ವರ್ಡ್ ಒಂದೇ ಜಾತಿ, ಎಲ್ಲ ಸೇಮ್ ಇದಾವ ಸರ್. ಎಲ್ಲ ವಿಚಾರಗಳು ಒಂದೇ ಇದಾವ ಸರ್, ಒಂದೇ ಇದಾವ ಸರ್, ಒಂದೇ ಇದಾವ ಸರ್. ನಮ್ಮ ಕುಲಗುರು ನೋಡಿ ಸರ್, ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಪೂಜೆ ಮಾಡ್ತೀವಿ, ಮಹರ್ಷಿ ವಾಲ್ಮೀಕಿ ಅವ್ರನ್ನ ಪೂಜೆ ಮಾಡ್ತೀವಿ, ಬಸವಣ್ಣವ್ರನ್ನ ಪೂಜೆ ಮಾಡ್ತೀವಿ, ಬುದ್ಧ ಅವ್ರನ್ನ ಪೂಜೆ ಮಾಡ್ತೀವಿ. ಒಬ್ಬರಿಗೆ ಸರ್ ಕುಲಗುರು ಅಂತ ಯಾರಿಗೂ ಇರಲ್ಲ ಸರ್. ನಾವು ಎಲ್ಲರನ್ನೂ ಪೂಜೆ ಮಾಡ್ತೀವಿ, ಎಲ್ಲಾ ಜನಾಂಗವನ್ನು ಪ್ರೀತಿ ಮಾಡ್ತೀವಿ ಸರ್. ಸರ್ ಹೇಳಿ ಸರ್. ಗಂಗಾ ಮಾತಾ ಸರ್, ಗಂಗಾ ಎಲ್ಲರನ್ನೂ ಪೂಜೆ ಮಾಡ್ಬೋದಲ್ಲ ಸರ್. ಗಂಗೆ ಗಂಗೆ ಎಲ್ಲರಿಗೂ ದೇವ್ರ ಸರ್, ಗಂಗೆ ಎಲ್ಲರಿಗೂ ದೇವ್ರ ಸರ್. ಎಲ್ಲರಿಗೂ ಗಂಗೆ ಬೇಕಾದವಳೆ. ಹಾ ಸರ್.
ಹಾ ಸರ್, ಇಂದ ಯಾರಿಗೂ ST ಪ್ರಮಾಣ ಪತ್ರ ಕೊಡಕ್ಕಾಗಲಿಲ್ಲ. ಅವರ ಜಾತಿ ಪ್ರಮಾಣ ಪತ್ರ, ಅವರ ಸ್ಥಾನಿಕ ಚೌಕಾಸಿ ಇವತ್ತು ಹಚ್ಕೊಂಡಿರ್ತಕ್ಕಂಥದ್ದಲ್ಲ ಸರ್. ಸರ್, 1964ರಲ್ಲಿ ಹಿಂದೂ ತಳವಾರ ಅಂತ ನಮ್ಮ ತಂದೆಯವರಿದೆ. ಇವತ್ತು ನಾವು ಜಾತಿ ST ಅಲ್ಲಿ 2020ಕ್ಕೆ ಬಂದಿರೋದು. ಇವತ್ತು ನಾವೆಲ್ಲರೂ ತಿದ್ದಿ ST ಏನಿರಲ್ಲ, ಅದರ ಪರ್ಯಾಯ ಪದಗಳೇ ನಾವು ತಳವಾರ ಸರ್ ಇವತ್ತಿನ ದಿವಸ. ಹಾ ಸರ್, ಯಾವ್ದಾದ್ರು ಒಂದು ತಳವಾರ ಅಂತ ಹೇಳಿ ತಮ್ಮ ದಾಖಲಾತಿ ಇದ್ರೆ ತಾವು ಕೊಡ್ಬೋದು ಸರ್, ನಾನು ಸ್ವಾಗತ ಮಾಡ್ಕೋತೀನಿ. ತಳವಾರ ಇರೋದು ಒಂದೇ ಸರ್, ಅದು ಪರಿಶಿಷ್ಟ ಪಂಗಡದಲ್ಲಿ ಇರ್ತಕ್ಕಂಥ ತಳವಾರು. 88H ಅಲ್ಲಿ ಇರ್ತಕ್ಕ ಸರ್. ಅದಕ್ಕೆ ಈಗ ಪರಿಶಿಷ್ಟ ಪಂಗಡದಲ್ಲಿ ಬಂದಿದ್ದು 38 ಸರ್. ಸರ್, 38 ಇಲ್ಲಿ ಇದೆ ಸರ್, 38 ಇಲ್ಲಿ ಸರ್. ನಾಯಕ ಇನ್ಕ್ಲೂಡಿಂಗ್ ಪರಿವಾರ ಅಂಡ್ ತಳವಾರ ಸರ್ ಇರೋ ಸರ್. ಇವಾಗ ನಾಯಕಡ ಇನ್ಕ್ಲೂಡಿಂಗ್ ಪರಿವಾರ ಅಂಡ್ ತಳವಾರ ಸರ್. ಹಾಂ ಸರ್, ಹೋಗಿರೋದು ST ಅಲ್ಲಿ ಇರ್ತಕ್ಕಂಥ ಪರ್ಯಾಯ ಪದ ಅಂತೇಳಿ ಹೋಗಿದ್ದು. ಕೇಂದ್ರ ಸರ್ಕಾರ ಗೆಜೆಟ್ ಹಾಕಿದ್ದು ಕೂಡ ST ಅಲ್ಲಿ ಇರ್ತಕ್ಕಂಥ ಪರ್ಯಾಯ ಪದನ ತಳವಾರ ಆಗಿದ್ದು. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಅದೇ ಪರ್ಯಾಯ ಪದಗಳಲ್ಲಿ ಇರ್ತಕ್ಕಂಥ ತಳವಾರ ಸರ್. ನಿಮ್ಗೆ ಹೇಳ್ಬೇಕಂದ್ರೆ ಸರ್, ಹುಟ್ಟುತ್ತಾ ಅಣ್ಣ ತಮ್ಮರು ಬೆಳೆಯುತ್ತಾ ದಾಯಾದಿಗಳ ಏನು ಒಂದು ಇದನ್ನಿದೆಯಲ್ಲ, ನಾವೆಲ್ಲ ತಳವಾರು ವಾಲ್ಮೀಕಿ ಎಲ್ಲ ಸೋದರ ಸಂಬಂಧಗಳು ಇರ್ತಕ್ಕಂಥವ್ರು. ಅವತ್ತಿನ ದಿವಸ 91ರಲ್ಲಿ ಸರ್ ಎಲ್ಲ ಸಂಬಂಧಗಳಾಗಿದ್ದಾವ ಸರ್. ಎಲ್ಲ ಎಲ್ಲ ಜಾತಿಗಳಲ್ಲಿ ಆಗ್ತಾವ ಸರ್ ಸಂಬಂಧಗಳು. ಒಂದೇ ಜಾತಿಯಲ್ಲಿ ಸಂಬಂಧಗಳಿಲ್ಲ ಸರ್. ಎಲ್ಲ ಎಲ್ಲ ಯಾರು ಬೇಕಾದ್ರು.